ಎರಡು ಸಾವಿರದ ಹನ್ನೆರಡು ದರ್ಶನ್ ಅವರು ಜೆ ಕೆ ಗ್ರೌಂಡಲ್ಲಿ ಮಡ್ಕವ್ರೆ ಕಾಂಪಿಟೇಷನ್.
ಹಾಂ ಹಾಂ
ಅಲ್ಲಿ ಒಂಬತ್ತು ಸರಿ ಬಿಟ್ಟಿದ್ದೀನಿ ಹಸು ಹಾಲ್ಕರೆ ಸ್ಪರ್ಧೆಗೆ.
ಹಾಂ ಒಂಬತ್ತು ಸರಿನೂ ಪ್ರಥಮ ಸ್ಥಾನ.
ನಾವು ಒಂಬತ್ತು ಸರಿ ವಿನ್ನೆ. ಹಾಲ್ಕರೆ ಸ್ಪರ್ಧೆ ಅಂತ ಅದೇನು ಅಂತ ನೋಡವ ಅಂತ ಹೋಗೋಕ್ಕೆ ನೋಡೋಕ್ಕೆ ಹೋಯ್ತಾ ಇದ್ದೋ.
ಹಾಂ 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 ಅಭಿಮಾನಿ ದೇವರುಗಳಿಗೂ ನಮಸ್ಕಾರ.
ನಮ್ಮ ಮನಸ್ಸಲ್ಲಿ ಬಂತು, ಈ ಕೆಲಸ ಯಾಕೆ ನಾವು ಮಾಡಬಾರ್ದು?
ನಾನು ನಿಮ್ಮ Kalachandana. Welcome back to my YouTube channel. ಮತ್ತೆ ಇವತ್ತು ಶುಕ್ರವಾರ ಬೆಳಗ್ಗೆ ಎದ್ದು ನನ್ನ ಕೆಲಸಗಳೆಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೀನಿ. ಇವತ್ತು ನಮ್ಮ ಹುಲಿಯಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಸುಮಾರು ದಿನ ಆಯಿತು ದೇವಸ್ಥಾನಕ್ಕೆ ಹೋಗಿ. ಇವತ್ತು ಹೋಗಿ ತಾಯಿ ದರ್ಶನ ಮಾಡ್ಕೊಂಡು ಆಮೇಲೆ ಮಿಕ್ಕಿದ್ದು ನನ್ನ ಕೆಲಸಗಳೇನಿದೆ ನೋಡೋಕೆ ಹೋಗೋಣ ಬನ್ನಿ. ನಾನು ನಮ್ಮ ಕ್ಯಾತ್ಮಾರ್ನಹಳ್ಳಿಯಲ್ಲಿ ನಮ್ಮ ಭಾವನವರು ಮಹಾದೇವ್ ಅವರು ಅವರು ಸಾಕಿರುವಂತಹ ಕುರಿಗಳು ಮತ್ತು ಅವ್ರು ಅವಾಗ ಸಾಕಿದಂಥ ಹಸುಗಳು ಅದನ್ನೆಲ್ಲ ನಾನು ನಿಮಗೆ ತೋರಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಇವತ್ತು ಅವರ ಕೊಟ್ಟಿಗೆಗೆ ಬಂದಿದ್ದೀನಿ. ಇಲ್ಲಿ ಒಳ್ಳೊಳ್ಳೆ ಟಗರುಗಳನ್ನ ಕಟ್ಟಾಕಿದ್ದಾರೆ, ಬ್ಯೂಟಿಫುಲ್ ಆಗಿರೋ ಟಗರುಗಳು ಮಾತ್ರ. ಆ್ಯಕ್ಚುಲಿ ಹಸುಗಳನ್ನ ಈಗ ಒಂದು ಸ್ವಲ್ಪ ದಿನದಲ್ಲಿ ಅವ್ರ ಮನೇಲಿ ತುಂಬ ಕಾರ್ಯ, ಮದುವೆ, ಸಂಭ್ರಮ ಓಡಾಡಬೇಕು ಅಂತ ಅಂದ್ಬಿಟ್ಟು ಹಸುಗಳನ್ನೆಲ್ಲ ಸ್ವಲ್ಪ ದಿನದ ಮಟ್ಟಿಗೆ ಕೊಟ್ಬಿಟ್ಟಿದ್ದಾರೆ. ಅವರು ಮತ್ತೆ ಹಸುಗಳನ್ನ ತರ್ತಾರೆ. ನಾನು ಇವ್ರ ಬಗ್ಗೆ ಕಂಪ್ಲೀಟ್ ಈ ವಿಡಿಯೋದಲ್ಲಿ ಮಾಡಾಕ್ತೀನಿ. ಒಳ್ಳೊಳ್ಳೆ ಟಗರುಗಳನ್ನ ಸಾಕಿದ್ದಾರೆ ನೋಡಿ. ಇವೆಲ್ಲ ಏನು ಸಖತ್ ಟಗರು. ಅವರು ದಸರಾ, ಮೈಸೂರು ದಸರಾದಲ್ಲಿ ಹಾಲು ಕರೆಯೋ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಗಳಿಸಿದ್ದಾರೆ. ಮತ್ತು ದರ್ಶನ್ ಸರ್ ನಡೆಸ್ತಿದ್ದಂಥ ಹಾಲು ಕರೆಯೋ ಸ್ಪರ್ಧೆಯಲ್ಲಿ ಏಳು ಸಾರಿ ಇವರು ಬೆಳ್ಳಿ ಕಪ್ನ ಗೆದ್ದಿದ್ದಾರೆ. ಅವ್ರನ್ನ ಒಂದ್ಸಲ ಮಾತಾಡಿಸಿ ನಿಮಗೆ ತೋರಿಸಿ, ಮತ್ತು ಅವ್ರು ಹೆಂಗೆ ಹಸು ಸಾಕೋ ಜರ್ನಿ ಹೆಂಗೆ ಹೆಂಗೆ ಸಾಕಿದ್ರು, ಅವರು ಪ್ರೈಸ್ ಹೊಡೆಯೋಕೆನೆ ಸಾಕಿದ್ರ, ಅದನ್ನೆಲ್ಲ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಒಂದು ಹಸುಗಳನ್ನ ಪ್ರೈಸ್ಗೆ ಹೊಡಿಬೇಕು ಅಂದರೆ ಅದನ್ನು ಹೆಂಗೆ ಸಾಕಬೇಕು ಅದನ್ನೆಲ್ಲ ಅವ್ರು ತಿಳಿಸ್ಕೊಡ್ತಾರೆ ತುಂಬ ಚೆನ್ನಾಗಿ. ನಾನು ಇವತ್ತು ಫುಲ್ ನನ್ನ ಬ್ಲಾಗ್ನಲ್ಲಿ ನಮ್ಮ ಕುರಿ ಇದನ್ನೇ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದು ಬಂಡೂರು ಟಗರು ಸಖತ್ತಾಗಿದೆ. ಇದನ್ನ ಈಗ ಇವರು ಇವರು ಹಸು ಕುರಿ ಬಿಟ್ಟಿಲ್ಲದೆ ಇರೋಕ್ಕಾಗಲ್ಲ, ಅದಕ್ಕೋಸ್ಕರ ಮನೇಲಿ ಕುರಿನಾರು ಇರಲಿ ಅಂತ ಅಂದ್ಬಿಟ್ಟು ಕುರಿಗಳನ್ನ ಹಾಕೊಂಡಿದ್ದಾರೆ. ಈಗ ಅವರು ಗದ್ದೆಗೆ ಹೋಗಿದ್ದಾರೆ. ಆ ಗದ್ದೆಯಿಂದ ಕೆಲಸ ಕೆಲಸ ಮುಗಿಸ್ಕೊಂಡು ಬರೋದು ಸಂಜೆ ಆಗುತ್ತೆ. ಸಂಜೆ ಆದಮೇಲೆ ಅವ್ರನ್ನ ಮಾತಾಡಿಸಿ ಅವರ ಒಂದು ಅಭಿಪ್ರಾಯಗಳನ್ನ ಕೇಳಿ ನಾನು ಅಪ್ಲೋಡ್ ಮಾಡ್ತೀನಿ.
ಇದು ದಸರಾ ಹಾಲು ಕರೆಯೋ ಸ್ಪರ್ಧೆಯಲ್ಲಿ ಮೊದಲನೇ ಬಹುಮಾನ ಪಡೆದಿರುವಂತಹ ಹಸು. ವೀರಾಂಜನೇಯ ಶೌರ್ಯ ಪ್ರಶಸ್ತಿ ಮತ್ತೆ ದರ್ಶನ್ ಸರ್ ನಡೆಸಿದ್ದಂತಹ ಹಾಲು ಕರೆಯುವ ಸ್ಪರ್ಧೆಯಲ್ಲಿ ಬೆಳ್ಳಿ ಬಹುಮಾನ ಪಡೆದಿರುವಂಥದ್ದು. ಬೆಳ್ಳಿ ಕತ್ತಿ, ಬೆಳ್ಳಿ ಖಡ್ಗ. ಒಂದು ಹಸುನ ಸಾಕಿ ಅದನ್ನ ಸ್ಪರ್ಧೆಗೆ ಬಿಡೋದು ಅಂದ್ರೆ ತಮಾಷೆ ವಿಷಯ ಅಲ್ಲ. ಅಂಥದ್ರಲ್ಲಿ ಕ್ಯಾತ್ಮರ್ನಹಳ್ಳಿ ಮಹಾದೇವ್ ಅವರು ಸತತವಾಗಿ ಒಂಬತ್ತು ಬಾರಿ ಸ್ಪರ್ಧೆಗೆ ಬಿಟ್ಟಿದ್ದಾರೆ. ಅದರಲ್ಲಿ ಐದು ಸಾರಿ ಪ್ರಥಮ ಬಹುಮಾನ ಗೆದ್ದಿದ್ದಾರೆ, ಮೂರು ಸಾರಿ ಸೆಕೆಂಡ್ನೇ ಬಹುಮಾನ ಗೆದ್ದಿದ್ದಾರೆ, ಮತ್ತೆ ಒಂದು ಸಾರಿ ಆ ಮೂರನೇ ಸ್ಥಾನ ಗಳಿಸಿದ್ದಾರೆ. ಇದಿಷ್ಟು ಸಾರಿನೂ ಅವರು ಒಂದು ಹಸುನ ನೋಡ್ಕೋಬೇಕು ಅಂತಂದ್ರೆ ಅದು ತಮಾಷೆ ವಿಷಯ ಅಲ್ಲ. ಅಷ್ಟು ದೊಡ್ಡ ದೊಡ್ಡ ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಹಸುಗಳನ್ನ ಸಂಜೆಯಿಂದ ಬೆಳಗ್ಗೆವರೆಗೂ ಚೆನ್ನಾಗಿ ನೋಡ್ಕೊಂಡು ಅದಕ್ಕೆ ಟೈಮ್ ಟು ಟೈಮು ಯಾವ್ಯಾವ ರೀತಿ ಆಹಾರಗಳನ್ನ ಕೊಡಬೇಕು, ಮತ್ತೆ ಅದಕ್ಕೆ ಯಾವ ರೀತಿ ಹಸುಗಳನ್ನ ಕ್ಷಣ ಕ್ಷಣಕ್ಕೂ ಅದಕ್ಕೊಂದು ಸಣ್ಣ ಸೊಳ್ಳೆ ಕೂಡ ಕೂತ್ಕೊಳ್ದಿರೋ ರೀತಿ ನೋಡ್ಕೋಬೇಕು. ಅಷ್ಟು ಶ್ರಮ ಪಟ್ಟಿ ಅವರು ಒಂದಷ್ಟು ವರ್ಷದಿಂದ ಹಸುಗಳನ್ನ ಸಾಕಿ ಆ ಒಂದು ಸ್ಪರ್ಧೆಗೆಲ್ಲ ಬಿಟ್ಟು ಗೆದ್ದಿದ್ದಾರೆ. ಈಗ ಅವ್ರು ಹೇಳೋ ಒಂದೊಂದು ಮಾತುಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಅವ್ರು ಯಾವ್ಯಾವ ರೀತಿ ಬಂದರು ಆದಿಗೆ, ಮತ್ತೆ ಈ ಹಸು ಸ್ಪರ್ಧೆಗೆ, ಮತ್ತೆ ಹಾಕ್ಬೇಕಾದ್ರೆ ಅವ್ರಿಗೆ ಚಿಕ್ಕ ವಯಸ್ಸಿಂದ ಅದು ಆಸೆ ಇತ್ತ, ಅಥವಾ ಅವರು ಬೆಳೆದ ಮೇಲೆ ಏನೋ ನೋಡಿ ಅನ್ನಿಸ್ತಾ ಅವ್ರಿಗೆ ನಾನು ಸ್ಪರ್ಧೆ ಮಾಡಬೇಕು ಅಂತ, ಅದನ್ನೆಲ್ಲ ಈಗ ಅವ್ರ ಬಾಯಲ್ಲೇ ನಾನು ನಿಮ್ಗೆ ಕೇಳಿಸ್ತೀನಿ. ಬನ್ನಿ, ಈಗ ಅವ್ರು ಏನೇನು ಹೇಳ್ತಾರೆ ನೋಡೋಣ.
ಟಗರು ಬಂತು ಟಗರು, ಇದು ಈ ಊರ ಟಗರು, ಜೋರಾಗಿ ಇದರ ಹೆಸರು ಹೇಳ್ಬೇಡ ಕಣೋ ಬ್ರದರು.
ನಮಸ್ಕಾರ. ಈಗ ಒಂದು ಹಸುನ ಒಂದು ಪ್ರೈಸ್ಗೆ ಸಾಕ್ಬೇಕು ಅಂತಂದ್ರೆ ತಿಂಗ್ಳಿಗೆ ಖರ್ಚು ಎಷ್ಟಾಯ್ತದೆ?
ಹ್ಞೂ ನಾವು ತಿಂಗಳ ಖರ್ಚು, ನಾವು ದನ ಹೇಗಿರ್ತದೆ, ಹೆಂಗೆ ಕರೀತದೆ, ಇದು ಆಗ್ತದೋ ಇಲ್ವೋ ಅಂತ ಫಸ್ಟ್ ಯೋಚನೆ ಮಾಡ್ತೀವಿ.
ಹಾಂ ಹಾಂ ಸರಿ.
ಒಂದು ಹದಿನೈದು ದಿನ ಕರು ಹಾಕಿ ಒಂದು ಹದಿನೈದು ದಿನ ಗಂಟ ನೋಡ್ತೀವಿ, ಇದು ಯಾವ ಮಟ್ಟಕ್ಕೆ ಹಾಲು ಬರ್ತದೆ,
ಹಾಂ ಹ್ಞೂ
ರೈಸ್ ಆಗ್ತದೋ ಕಮ್ಮಿ ಆಗ್ತದೋ.
ಹಾಂ
ರೈಸ್ ಆಗೋದು ಕಂಡ್ರೆ ಕಾಂಪಿಟೇಷನ್ ಬಿಡಬೇಕು ಅಂತ ನಾವು ರೆಡಿ ಮಾಡ್ತೀವಿ.
ಹಾಂ ಹಾಂ
ಅದು ದಿನ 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 ನಮಗೆ ಚೆನ್ನಾಗಿ ಇಳುವರಿ ಬಂದರೆ ರೈಸ್ ಮಾಡಿ ಇಂಥ ಡೇಟು ಅಂತ ಮೈಸೂರು ದಸರಾದಲ್ಲಿ ಶೋ ನಡೀತವೆ ಗೌರ್ಮೆಂಟಿಂದ.
ಸರಿ. ಸ ಈಗ ನೀವು ಎಷ್ಟು ಶೋಗಳಲ್ಲಿ ಪ್ರೈಸ್ ಗೆದ್ದಿದ್ದೀರಿ?
ಎರಡು ಸಾವಿರದ ಎಂಟು ಪ್ರಥಮ ಸ್ಥಾನ.
ಎರಡ್ ಸಾವಿರದ ಎಂಟರಲ್ಲಿ ದಸರಾನಾ?
ಹ್ಞೂ ಹ್ಞೂ ದಸರಾ.
ದಸರಾ ಪ್ರಥಮ ಸ್ಥಾನ.
ಎರಡು ಸಾವಿರದ ಒಂಬತ್ತರಲ್ಲೂ ಪ್ರಥಮ ಸ್ಥಾನ.
ಹಾಂ
ಎರಡು ಸಾವಿರದ ಹತ್ತರಲ್ಲೂ ಸೆಕೆಂಡು.
ಹಾಂ ಹಾಂ
ಎರಡು ಸಾವಿರದ ಹನ್ನೊಂದಕ್ಕೆ ದನ ಎಡವಟ್ಟಾಯಿತು, ಹೋಗ್ಲಿಲ್ಲ.
ಹಾಂ ಹಾಂ
ಎರಡು ಸಾವಿರದ ಹನ್ನೆರಡು ದರ್ಶನ್ ಅವರು ಜೆ ಕೆ ಗ್ರೌಂಡಲ್ಲಿ ಪಡ್ಕವ್ರೆ ಕಾಂಪಿಟೇಷನ್.
ಹಾಂ ಹಾಂ
ಅಲ್ಲಿಗೆ ಬೆಂಗಳೂರು, ಮೈಸೂರು ಪ್ರತಿಯೊಂದು ಎಲ್ಲ ಕಡೆಯವರು ಬಂದು ಅಲ್ಲಿಗೆ ಕಾಂಪಿಟೇಷನ್ಗೆ ಸೇರೋರೆ.
ಹಾಂ ಹಾಂ ಹಾಂ
ನಾನು ಅಲ್ಲಿಗೆ ಅಟೆಂಡ್ ಮಾಡಿದ್ದೀನಿ.
ಹಾಂ
ಅದರಲ್ಲಿ ನಮ್ಮ ಹಸು ಇದರಲ್ಲೆಲ್ಲ ನಮಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಸಿಕ್ತಲ್ಲ, ಈ ದಸರಾ ಚಿಕ್ಕ ಶೋ, ದಸರಾ ಗೌರ್ನಮೆಂಟ್ ಶೋ ಅದು.
ಹಾಂ ಹಾಂ
ಅದರಲ್ಲಿ ನಡೀತಾ ಇರಬೇಕಾದ್ರೆ ನಾವು ಮೂರು ಸರಿ ನಾಲ್ಕು ಸರಿ ಬಿಟ್ಟು ನಾಲ್ಕು ಸರಿ ವಿನ್ ಆದೋ.
ಹಾಂ
ದೊಡ್ಡದು ಇದು, ದೊಡ್ಡದು ದರ್ಶನ್ ಅವ್ರದ್ದು ದೊಡ್ಡದು.
ಇದು ದರ್ಶನ್ ಅವ್ರು ಮಾಡಿದ್ದು ದೊಡ್ಡದು. ಹಾಂ
ಇದರಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಹಸು ಸೇರಿದ್ದು.
ಹಾಂ ಹಾಂ ಹಾಂ
ಬೆಂಗಳೂರು, ಮೈಸೂರು, ನಮ್ಮ ಮೈಸೂರು ಡಿಸ್ಟಿಕ್ಕು, ಬೆಂಗಳೂರು ಎಲ್ಲ ಕಡೆದು, ಮಂಡ್ಯ ಡಿಸ್ಟಿಕ್ಕು, ಎಲ್ಲ ಡಿಸ್ಟಿಕ್ಕು, ಹಾಸನು ಎಲ್ಲ ಸೇರಿದ್ದು.
ಹಾಂ ಹಾಂ ಹಾಂ
ಅದಕ್ಕೂ ನಾವು ಆಯ್ಕೆ ಪೀಚ್ ಕಟ್ಟಿ ಅಟೆಂಡ್ ಸೇರಿದ್ವಿ.
ಹಾಂ ಹಾಂ ಹಾಂ
ಅದರಲ್ಲಿ ನಾವು ಇಷ್ಟು ಹಸುಗಳಿಗೆ ನಾನು ಅದರಲ್ಲಿ ಪ್ರಥಮ ಸ್ಥಾನ
ಐದು ಹಸುಗಳಿಗೆ ಪ್ರಥಮ ಸ್ಥಾನ.
ಪ್ರಥಮ ಸ್ಥಾನ ಇಪ್ಪತ್ತೆರಡು ಐನೂರೈವತ್ತು ಲೀಟ್ರು.
ಹಾಂ ಹಾಂ ಇಪ್ಪತ್ತೆರಡು
ಇಪ್ಪತ್ತ ಒಂದು ಬೆಳಗ್ಗಿನ ಟೈಮು, ಸಂಜೆ ಟೈಮು ಇಪ್ಪತ್ತೈದೂವರೆ, ಟೋಟಲು ನಲವತ್ತ ಏಳುವರೆ ಲೀಟ್ರು ಕರೆದಿದ್ದೀವಿ.
ಬೆಳಿಗ್ಗೆ ಟೈಮು. ಇಪ್ಪತ್ತೈದೂವರೆ. ನಲ್ವತ್ತೆರಡೂವರೆ ಲೀಟ್ರ್ ಕರೀತು ಹಸು.
ಪ್ರಥಮ ಸ್ಥಾನ ಫಸ್ಟ್ನೇ ಬಹುಮಾನ ತಗೊಂಡಿದ್ದೀವಿ.
ಹಾಂ ಹಾಂ ಸರಿ ಸರಿ.
ಎರಡು ಮೂರು ಎಲ್ಲ ಬ್ಯಾಂಗ್ಳೂರು, ಮೈಸೂರು.
ಹಾಂ ಹಾಂ ಮತ್ತೆ ಈಗ ನಿಮ್ಗೆ ಇದರ ಹಸು ಸಾಕ್ಬೇಕು ಮತ್ತೆ ಹಸು ಪ್ರೈಸ್ ಹೊಡಿಯಂಗೆ ಸಾಕ್ಬೇಕು ಅಂತ ಚಿಕ್ಕ ವಯಸ್ಸಿಂದ ಅನ್ಸಿತ್ತಾ?
ಚಿಕ್ಕ ವಯಸ್ಸಿಂದ ಅನಿಸಿಲ್ಲ, ನಮ್ಮದು ಎಲ್ಲ ವ್ಯವಸಾಯಗಾರರು.
ಹಾಂ ಹಾಂ
ಟೈಮಲ್ಲಿ ನಾವು ಇಟ್ಟಿಗೆ ಫ್ಯಾಕ್ಟ್ರಿ ಮಾಡ್ತಾಯಿದ್ದೋ.
ಹಾಂ ಹಾಂ
ಎಲ್ಲ ಜಮೀನೆಲ್ಲ ಹೋದ್ಮೇಲೆ ಏನೋ ಮನೇಲಿ ಒಂದು ಹಸು ಇರಲಿ ಅಂತ ತಂದು ಹಾಲು ಕರ್ಕೊಂಡು ಮನೆಗೆ.
ಹಾಂ ಹಾಂ ಹಾಂ
ಇದು ಅದು ಇಲ್ಲಿ ಹಸು ಹಾಲು ಕರೆ ಸ್ಪರ್ಧೆ ಅಂತ ಅದೇನು ಅಂತ ನೋಡವ ಅಂತ ಹೋಗೋಕ್ಕೆ ನೋಡೋಕ್ಕೆ ಹೋಯ್ತಾ ಇದ್ದೋ.
ಹಾಂ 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 ಹಾಂ
ನಮ್ಮ ಮನಸ್ಸಲ್ಲಿ ಬಂತು, ಈ ಕೆಲಸ ಯಾಕೆ ನಾವು ಮಾಡಬಾರ್ದು, ಮಾಡವ ಅಂತ ನಾವು ಅಟೆಂಡ್ ಮಾಡ್ದೋ.
ಹಾಂ ಹಾಂ
ಮಾಡಿ ಎರಡು ಸಾವಿರದ ಹನ್ನೆರಡು ಐತೆ, ತಿರ್ಗಿ ಹದಿಮೂರಕ್ಕೂ ಇದೇ ಥರ ದೊಡ್ಸೋಯ್ತು ದರ್ಶನದೆ.
ಹಾಂ
ಅದರಲ್ಲೂ ಪ್ರಥಮ ಸ್ಥಾನ ನಲವತ್ತೆರಡು ಐನೂರೈವತ್ತು ಬೆಳಗ್ಗೆ ಸಂಜೆಯಿಂದ
ಓಹೋ ಓಹೋ ನಲ್ವತ್ತೆರಡು ಲೀಟ್ರು ಐನೂರೈವತ್ತು ಗ್ರಾಮ್.
ಐನೂರೈವತ್ತು. ತಿರ್ಗಾ ನೆಕ್ಸ್ಟ್ ಎರಡು ಸಾವಿರದ ಹದಿನಾಲ್ಕಕ್ಕೆ ಹಸ ಬಿಡಲಿಲ್ಲ.
ಹಾಂ
ಎರಡು ಸಾವಿರದ ಹದಿನೈದಕ್ಕೆ ಹೋದು, ಅದರಲ್ಲಿ ಸ್ವಲ್ಪ ಹಸ ಫೇಲ್ ಆಗೋಯ್ತು, ಮನೆಗೆ ಹಾಕಿ ಕಳಿಸ್ತು.
ಹಾಂ ಹಾಂ ಫೇಲ್ ಆಗೋದು ಅಂತಂದರೆ ಅದು ಏನು ಎಡವಟ್ಟ,
ಅಲ್ಲಿ ಇರೋರಿಗೆ ಹಸ ಸ್ವಲ್ಪ ಹುಷಾರು ತಪ್ಪಿತು.
ಹೊಸ ಹುಷಾರು ತಪ್ಪಿಡೋದು.
ಹ್ಞೂ ಆಗ ನಾವು ಅಲ್ಲಿಗೆ ಅಟೆಂಡ್ ಮಾಡಿ ಅಷ್ಟು ಹಾಲು ಕರೆಯೋಕ್ಕೆ ಆಗಲಿಲ್ಲ.
ಹಾಂ ಹಾಂ
ಈ ರೀತಿಯಾಗಿ ನಾನು ನಾಲ್ಕು ಒಂಬತ್ತು ಸರಿ ಬಿಟ್ಟಿದ್ದೀನಿ ಹಸು ಹಾಲು ಕರೆ ಸ್ಪರ್ಧೆಗೆ.
ಹಾಂ, ಒಂಬತ್ತು ಸರಿನೂ ಪ್ರಥಮ ಸ್ಥಾನ,
ನಾವು ಒಂಬತ್ತು ಸರಿ ವಿನ್ನೆ, ಐದು ಸರಿ ಪ್ರಥಮ ಸ್ಥಾನ,
ಐದು ಸರಿ ಪ್ರಥಮ ಸ್ಥಾನ, ನಾಲ್ಕು ಸರಿ ಸೆಕೆಂಡ್.
ಒಂದು ಸಲ ಮೂರನೇ ಸ್ಥಾನ, ಒಂದು ಸಲ ನಾಲ್ಕನೇ ಸ್ಥಾನ, ಒಂದು ಸಲ ಸೆಕೆಂಡು.
ಹಾಂ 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 ಸೆಕೆಂಡು.
ಹ್ಞೂ ಈ ಥರ ಹಾಂ ಹೊಡೆದಿದ್ದೀವಿ.
ಒಟ್ಟಾರೆ ಐದು ಸರಿ ಪ್ರಥಮ ಸ್ಥಾನ ಹೊಡೆದಿದ್ದೀರಿ. ಅದಕ್ಕೆ ಏನೇನು ಫುಡ್ಗಳು ಕೊಡ್ತಾ ಇದ್ರಿ ಆಗ ನೀವು?
ಆ ಫುಡ್ಡು ನಾವು ಮೇಯಿಸಿರೋದು ಅಂದರೆ ಅದಕ್ಕೆ ಡಾಕ್ಟ್ರದು ಮೆಡಿಸನು,
ಹಾಂ,
ಹಸು ತಿನ್ನೋ ಪದಾರ್ಥದಲ್ಲಿ ಅದಕ್ಕೆ ಹಣ್ಣು ಏನೇನು ಹಣ್ಣು ಇದೆ ಎಲ್ಲ ತಿನ್ನಿಸ್ತಾ ಇದ್ದೋ.
ಆದರೆ ನಾರ್ಮಲ್ಲು ಈಗ ಸೇಬು ಗೀಬು ಇದ್ರೆ ಅದನ್ನು ತಿನ್ನಿಸ್ತಾ ಇದ್ರ ಆ ಸಮಯದಲ್ಲಿ?
ಹಾಂ, ಅದನ್ನು ತಿನ್ನಿಸಿ ಎಲ್ಲ ಮಾಡಿದ್ದೀವಿ.
ಎಲ್ಲ ಥರ ಹಣ್ಣುಗಳನ್ನ ತಿನ್ನಿಸ್ತಾ ಇದ್ರಿ.
ಪ್ರತಿಯೊಂದು ಅದಕ್ಕೆ ಒಟ್ಟು ಬೂಸ ಹಿಂಡಿ ಅವೆಲ್ಲ ಸಹಜ ಮಾಮೂಲಿ ನಾರ್ಮಲು.
ಹಾಂ ಹಾಂ
ಅದಕ್ಕೆ ಸ್ಪೆಷಲ್ ಐಟಮು ಏನೇನು ಮಾಡಬೇಕು ಅದೆಲ್ಲ ಮಾಡಿದ್ದೀವಿ.
ಹ್ಞೂ ಹಾಂ, ದೇವದಾಸು.
ದೇವದಾಸು ಡಾಕ್ಟ್ರು ಅಂತ ಇದ್ದಾರೆ, ಅವರೇ ನಮಗೆ ಮೂಲಾಧಾರಿ ಎಲ್ಲ ಮೆಡಿಸನ್ ಮಾಡೋಕ್ಕೆ ಅವರೇ ಮಾಡಿಕೊಟ್ರು.
ಹಾಂ ಹಾಂ, ಮೈಸೂರಿಗೆ ನಂಬರ್ ಒನ್ ಅವರು ದೇವದಾಸ್ ಅವರು.
ಹಾಂ, ಮೈಸೂರಿಗೆ ಅವ್ರು ನಂಬರ್ ಒನ್ನು.
ಹಾಂ
ಅವರೇ, ಅವ್ರು ಬಿಟ್ಟರೆ ನಾವು ಯಾರ ಕೈಲೂ ಮಾಡಿಸ್ತಾ ಇದ್ದಿಲ್ಲ.
ಹಾಂ ಹಾಂ,
ಆದ್ದರಿಂದ ಆಡಿ ನಾವು ಹಸುಗಳ ಚೆನ್ನಾಗಿ ನೋಡ್ಕೊಂಡು ಎಲ್ಲ ನೀಟಾಗಿ
ನೋಡ್ಕೊಂಡು ಆಮೇಲೆ ದಿನನಿತ್ಯ ನೀವು ಡೈರಿ ಹಸು ಅಷ್ಟು ಹಾಲನ್ನ ಡೈರಿಗೆ ಹಾಕ್ತಾ ಇದ್ರಾ?
ಗೌರ್ಮೆಂಟ್ ಡೈರಿಗೆ.
ಡೈರಿಗೆ ಹಾಕ್ಕೊಡ್ತಾ ಇದ್ರಿ.
ಹಾಂ ಹಾಂ ನಮ್ಮ ಮಗ ಹಾಂ ಅವ್ರು ಕರೆದು ಡೈರಿ ಬೆಳಗ್ಗೆ ಸಂಜೆ ಕಳಗಿಸ್ತಾ ಇದ್ದ.
ಡೈಲಿ ನೀವೇ ಕರಿತಿದ್ರಾ? ನಿಮ್ಮ ಮಗ? ಹಾಂ ಹಾಂ
ಅದಕ್ಕೆ ಫುಡ್ಡು ಎಲ್ಲ ಏನೇನು ತಿನ್ನಿಸ್ಬೇಕು ಅದು ನಮಗೆ ಗೊತ್ತು, ಅದನ್ನೆಲ್ಲ ನಾವು ಒಬ್ರಿಗೆ ಹೇಳಿಲ್ಲ.
ಹ್ಞೂ ಹಾಂ ಹಾಂ
ಹ್ಞೂ ಆ ರೀತಿ ನಾವು ಹುಲ್ಲು ಮೇಯಿಸ್ಬಿಟ್ಟು ಒಟ್ಟು ಬೂಸ ತಿನ್ನಿಸ್ಬಿಟ್ರೆ ಅಷ್ಟು ಹಾಲು ಕರಿಯಲ್ಲ.
ಹೌದು.
ಅದಕ್ಕೆ ಏನೇನು ಏನೇನು ಯಾವ್ಯಾವ ಟೈಮ್ ಏನೇನು ಮಾಡಬೇಕು, ಅದು ಎಷ್ಟೊತ್ತು ನಿಂತ್ಕೊಂಡು ನೈಟಲ್ಲಿ ಮಲ್ಕು ಹಾಕಿಸ್ಬೇಕು, ಅದು ಯಾವ ಎಷ್ಟೊತ್ತು ರೆಸ್ಟ್ ಕೊಡಬೇಕು, ಒಂದು ರೌಂಡ್ ಹೊಡಿಸ್ಬೇಕು, ಬೆನ್ನಿಗೆ ನೀರು ಹಾಕಬೇಕು, ಮೈ ತೊಳಿಬೇಕು, ಪ್ರತಿಯೊಂದು ಕೆಲಸ ಮಾಡೋದ್ರಿಂದ ನಾವು ಅದು ಸೇವೆ ನಮಗೆ ಚೆನ್ನಾಗಿ ಇಳಿಸಿ ಮಾಡಿದ್ದೀವಿ.
ಹಾಂ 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 ಆ ಥರ ಹೊಡ್ಯಕ್ಕೆ ಸಾಧ್ಯ. ಆ ಥರ ಪ್ರೈಸ್ ಹೊಡಿಬೇಕು ಅಂದರೆ ಅಷ್ಟೆಲ್ಲ ಶ್ರಮ ಪಟ್ಟು ಮಾಡಿದ್ರೇನೆ ಸಾಧ್ಯ.
ಹಾಂ, ಸಾಧ್ಯ. ಇಲ್ಲ ಅಂದರೆ ನಾವು ಸಾಧ್ಯ ಇಲ್ಲ ಅಂದರೆ ನಮಗೆ ಅದೆಲ್ಲ ಎಲ್ಲ ಆಗ್ತದೆ.
ಆಗಲ್ಲ ಆಗಲ್ಲ.
ಹಾಂ, ನಾವು ಅದು ಅದು ಯಾವುದೇ ಮಾಡಿದ್ರು ನೀಟಾಗಿದ್ದರೆ ಮಾಡೋದು.
ಹ್ಞೂ ಹ್ಞೂ
ಈಗ ಬೇಡ ಅಂತ ಬಿಟ್ಟ ಮೇಲೆ ಹಸು ಎಲ್ಲ ತೆಗೆದ್ಬಿಟ್ಟು ಮಗ ಈಗ ಕುರಿಗಳು ಸಾಕೊಂಡು ಸುಮ್ಮನೆ ಒಂದು ಸೋಕಿಗೆ ಸಾಕೊಂಡವನು.
ಹಾಂ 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 ಈಗ ಕುರಿಗಳು ಎಷ್ಟು? ಆರು ಕುರಿಗಳಿವೆ.
ಆರು ಟಗರಿದೆ, ಎಲ್ಲ ಬಂಡೂರು ಲೋಕಲ್ಲು ಇವೆಲ್ಲ ಅವೆ ಸಾಕೊಂಡವನೆ.
ಆರು ಟಗರಿದೆ. ಹಾಂ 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 ಈಗ ಈ ಆಡು ಒಂದೊಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರಕ್ಕೆ ಹೋಗ್ತವೆ ಆಡುಗಳು, ಮರಿಗಳು.
ಇವು ಮರಿಗಳು ಇವಾಗ ಆರಕ್ಕೆ ಒಂದು ಲಕ್ಷದ ಅರವತ್ತು ಸಾವಿರಕ್ಕೆ ಹೋಯ್ತವೆ.
ಹಾಂ ಹಾಂ
ಒಂದು ಜೊತೆಗೆ ಎಪ್ಪತ್ತು ಸಾವಿರ, ಅರವತ್ತು ಸಾವಿರ, ನಲ್ವತ್ತು ಸಾವಿರ ಹಿಂಗೆ ಕೊಡ್ತೀವಿ.
ಹಾಂ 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 ಹಾಂ
ಇವು ಎಲ್ಲ ಈಗ ವರ್ಷದ ಮರಿಗಳು.
ವರ್ಷದ ಒಂದು ವರ್ಷದ ಮರಿಗಳು ಎಷ್ಟಿದು?
ಹಾಂ, ಒಂದು ವರ್ಷದ ಮರಿಗಳು, ವರ್ಷ ಆಗೇ ಇಲ್ಲ, ಆಗಿಲ್ಲ.
ಓಹೋ, ಇನ್ನೂ ವರ್ಷ ಆಗಿಲ್ಲ.
ಅವ್ನು ಹಾಂ ಅವ್ನ ರೇಟ್ ಬಂದು ನಮ್ಮ ರೇಟ್ ಬಂದರೆ ಬಿಡ್ತೀವಿ, ಇಲ್ಲಾಂದರೆ ಮನೇಲಿರ್ತವೆ.
ಸಖತ್ತಾಗಿವೆ ಈಗ ಅಷ್ಟೇ.
ಹ್ಞೂ
ಹ್ಞೂ ಒಟ್ಟಾರೆ ಈಗ ನೆಕ್ಸ್ಟು ಮತ್ತೆ ಹಸು ತಗೊಂಡು ಮತ್ತೆ ಕಾಂಪಿಟೇಷನ್ ಈಗ ಈಗ ಹಾಂ ಹಾಂ
ಅಷ್ಟಕ್ಕೆ ಎಲ್ಲ ಮಾಡಲ್ಲಕ್ಕಪ್ಪ, ಇನ್ನು ಅದೆಲ್ಲ ಮಾಡೋಕ್ಕಾಗಲ್ಲ. ವಯಸ್ಸು ಈಗ ಆಗ ವಯಸ್ಸಾಯಿತು ಮಾಡ್ತಾಯಿದ್ದೋ, ಈಗ ನಿದ್ಗೆಡೋದು ಅದೆಲ್ಲ ಮಾಡೋಕ್ಕೆ ನಮ್ಮ ಕೈಲಿ ಸಾಧ್ಯವಾಗಲ್ಲ.
ಹಾಂ ಹಾಂ
ಹಾಂ, ಈಗ ಏನಿರುವ ವ್ಯವಸಾಯ, ಭತ್ತ ಬೆಳಿತೀವಿ, ಎರಡು ಟೈಮು ಆರಂಭ ಗದ್ದೆ ಇದು ನೋಡ್ಕೊಂಡು ಹೋಗೋದಷ್ಟೆ.
ಆಗಲ್ಲ, ಕಷ್ಟ ಐತೆ. ಹಾಂ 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 ಹ್ಞೂ ಹ್ಞೂ
ಮಾಡೋ ಟೈಮಲ್ಲಿ ಮಾಡ್ದೋ, ಈಗ ಸಾಕು ಅಂತ ಬಿಟ್ಟು ಈಗ ಈ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಸರಿ ಸರಿ ಸರಿ.
ಇವತ್ತು ವೇಡ್ರ ಮದ್ದಕ್ಕೆ ಬಾ, ಇವೆರಡ್ರ ಮದ್ದಕ್ಕೆ ಇವು ಚೆನ್ನಾಗಿ ಬೀಳ್ತವೆ.
ಯಾವ್ದ್ರ ಮಧ್ಯ?
I
ಅಯ್
ಓ ಏನು ಭಾಳ ಟೈಟು
ಬಳೆ ಅದು ತೀಟೆ ತೀಟೆ ಅದು.
ಟೈಟ I
ಹಾಂ, ಹುಟ್ಟು ತೀಟೆ ಅದು. ಅದು ಸಾಧು ಆಗದ.
ಇದು ಸಾದ ಇದು.
ಹಾಂ
ಹ್ಞೂ ಹ್ಞೂ ಹಾಂ ಹಾಂ ಇದು ಬಂಡೂರು ಟಗರು ಇದು.
ಹಾಂ ಎರಡುವೆ ಅವು ಮಾಮೂಲಿ ಇಲ್ಲಿ ಲೋಕಲ್ ಇವು.
ಹಾಂ ಹಾಂ ಹಂಗೆ ಬನ್ನಿ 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 ಇಲ್ಲಿ. ಒಳ್ಳೆ ಕೊಂಬು ಟಗರು ಇದು. ಇದು ಯಾವ್ದು ಇದು ಲೋಕಲ್ ಇವು?
ಹಾಂ, ಲೋಕಲ್ ಇವು.
ಲೋಕಲ್ಗೆ ಇಷ್ಟೆಲ್ಲ ಸಖತ್ತಾಗಿ ಬಂದೈತೆ.
ಹಾಂ ಹಾಂ.
ಹ್ಞೂ ಹ್ಞೂ ಒಳ್ಳೊಳ್ಳೆ ಮರಿಗಳು. ಹಾಂ ಈಗ ಕ್ಯಾತ್ಮರ್ನಹಳ್ಳಿ ಮಹಾದೇವ್ ಅವರು ಹಸುಗಳ ಬಗ್ಗೆ, ಅವರು ಮಾಡಿದಂಥ ಒಂದು ಕೆಲಸಗಳ ಬಗ್ಗೆ, ಮತ್ತು ಅವ್ರು ಯಾವ್ಯಾವ ರೀತಿ ಪ್ರೈಸ್ ಹೊಡೆಯೋಕ್ಕೆ ಯಾವ್ಯಾವ ರೀತಿ ತಯಾರು ಮಾಡ್ತಿದ್ರು ಹಸುಗಳನ್ನ, ಮತ್ತು ಅವ್ರು ಎಷ್ಟು ಸಾರಿ ಪ್ರೈಸ್ ಹೊಡೆದಿದ್ದಾರೆ, ಈಗ ಅವರು ಒಂದು ಕುರಿಗಳನ್ನ ಸಾಕಿದ್ದಾರೆ, ಇದಿಷ್ಟರ ಬಗ್ಗೆನೂ ಹೇಳಿದ್ರು. ನಾನೀಗ ಇದೇ ರೀತಿ ನಮ್ಮ ಒಂದು ಹಳ್ಳಿಕರ ಹಸುಗಳು ಮತ್ತು ನನ್ನ ಸ್ನೇಹಿತ ಒಂದು ದೊಡ್ಡ ಫಾರ್ಮ್ ಹೌಸ್ ಮಾಡಿದ್ದಾನೆ, ಅಲ್ಲೆಲ್ಲ ಹೋಗ್ಬಿಟ್ಟು ಆ ಹಸುಗಳ ಬಗ್ಗೆ ಒಂದು ವಿಡಿಯೋಗಳು ಮಾಡಾಕ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ at Kalachandana one four three eight YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.